ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು, ಭಾರತ ತಂಡ ನಿನ್ನೆ ನ್ಯೂಜಿಲೆಂಡ್ ವಿರುದ್ಧ ಭರ್ಜರಿ ಭಯಂಕರ ಗೆದ್ದ ನಂತರ ಪಾಕಿಸ್ತಾನ ದಿಗ್ಗಜ ಬ್ಯಾಟ್ಸ್ಮನ್ ಆದ Babar Azam ಮತ್ತು ರಿಜ್ವಾನ್ ಅವರೊಂದು ಟ್ವಿಟರಲ್ಲಿ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಹಾಗಾದರೆ Babar Azam, ರಿಜ್ವಾನ್ ಅವರು ಏನಂತ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ, ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದರ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನೀವೆಲ್ಲ ಈಗ ಕಮೆಂಟ್ಸಲ್ಲಿ ಕಮೆಂಟ್ ಮಾಡೋಕೆ ಹೋಗಿರ್ತೀರ, ನೀವೇನು ಗುರು ಪಾಕಿಸ್ತಾನದ ಏನು ಗುರು ಸ್ಟೇಟ್ಮೆಂಟ್ ಕೊಡೋದು, ಅವರೇ ಒಂದು ಪಂದ್ಯ ಗೆಲ್ದಿಲ್ಲ, I C C ಟ್ರೋಫಿಲಿ ಒಂದು ಪಂದ್ಯ ಗೆಲ್ದಿಲ್ಲ, ಮನೆಗೆ ಹೋಗಾರೆ ಅವ್ರು ನಮ್ಮ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳ್ಬೋದು. ಒಂದು ಟ್ವೀಟಲ್ಲಿ ಟ್ವೀಟ್ ಮಾಡಿದರೆ ನಾನು ಹೇಳೋದು ನನ್ನ ಧರ್ಮ ಅಲ್ವಾ, ವೀಡಿಯೋ ಮಾಡಿ ತಿಳಿಸೋದು ನನ್ನ ಧರ್ಮ ಅಂತ ಹೇಳ್ತೀನಿ. ಆ ಕಾರಣದಾಗಿ ವೀಡಿಯೋ ಮಾಡ್ತೀನಿ ಅಂತ ಹೇಳಬೇಕು. ಮೊದಲಾಗಿ Babar Azam ಅವರೊಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ. ಮೊದಲಾಗಿ ನಾನು ಕಂಗ್ರಾಟ್ಸ್ ಹೇಳ್ತೀನಿ, ಅಂದರೆ ಕಂಗ್ರಾಟ್ಸ್ ಇಂಡಿಯಾ ಅಂತ ಹಾಕಿದ್ದಾರೆ ಅಷ್ಟೇ ಅಂತ ಹೇಳಬೇಕು. ಇನ್ನು ರಿಜ್ವಾನ್ ಅವರೊಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ, ಭಾರತಕ್ಕೆ ಇದು ಸುವರ್ಣ ಅವಕಾಶ, ಒಂದು ಕಪ್ ಹೊಡೆಯೋಕ್ಕೆ ಭಾರತಕ್ಕೆ ಇದು ಸುವರ್ಣ ಅವಕಾಶ. ಆಸ್ಟ್ರೇಲಿಯಾ ವಿರುದ್ಧ ಸೆಮಿಫೈನಲ್ ಗೆಲ್ತು ಅಂತಂದರೆ ಒಂದು ದೊಡ್ಡ ಅವಕಾಶ ಇದೆ. ಸೆಮಿಫೈನಲಲ್ಲಿ ಆಸ್ಟ್ರೇಲಿಯಾ ಸೋಲ್ತು ಅಂದರೆ ಕಪ್ ಹೊಡೆಯೋದಕ್ಕೆ ಭಾರತ ತಂಡಕ್ಕೆ. ಮತ್ತು ಎಲ್ಲ ಮ್ಯಾಚು ಕೂಡ ದುಬೈಲಿ ಆಡೋ ಕಾರಣದಾಗಿ ಭಾರತ ತಂಡ ದುಬೈನಲ್ಲಿ ಭಾರತ ತಂಡ ಒಂದೇ ಆಡಿರೋದು ಅಂತ ಹೇಳ್ಬೇಕು. ಅದು ಬಿಡ್ತಂದರೆ ಬೇರೆ ಫ್ರಾಂಚೈಸಿಗಳು ಯಾವ ಕೂಡ ಅಷ್ಟೊಂದು ಆಡಿಲ್ಲ, ಬೇರೆ ತಂಡಗಳು ಕೂಡ ಯಾವ ಅಷ್ಟೊಂದು ಆಡಿಲ್ಲ. ಭಾರತಕ್ಕೆ ಪಿಚ್ ಯಾವ ರೀತಿ ಇದೆ ಅಂತ ಎಲ್ಲ ಕೂಡ ಗೊತ್ತಿರೋ ಕಾರಣದಾಗಿ ಅವರು ಕಪ್ಪ ಆರಾಮಾಗಿ ಹೊಡಿಬೋದು. ಆಸ್ಟ್ರೇಲಿಯಾದವರು ಇಲ್ಲಿಂದ ಅಲ್ಲಿಗೆ ಟ್ರಾವೆಲ್ ಮಾಡ್ಕೊಂಡೋಗಿ ಪಿಚ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಟೈಮ್ ಹಿಡಿತಾರೆ. ಭಾರತಕ್ಕೆ ಆ ರೀತಿ ಆಗೋದಿಲ್ಲ, ಅವರು ಆರಾಮಾಗಿ ಕಪ್ ಹೊಡಿಬೋದು ಅಂತ ರಿಜ್ವಾನ್ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ರಿಜ್ವಾನ್ ಹೇಳಿರೋದು ಪಕ್ಕ ಇದೆ ಅಂತ ಹೇಳಬೇಕು. ಭಾರತ ತಂಡ ಈಗ ಪಾಕಿಸ್ತಾನಕ್ಕೆ ಟ್ರಾವೆಲ್ ಮಾಡೋದಿಲ್ಲ. ಪಾಕಿಸ್ತಾನದಲ್ಲಿರುವಂಥ ನ್ಯೂಸ್ ಆಸ್ಟ್ರೇಲಿಯಾದವರು ಪಾಕಿಸ್ತಾನ ಮುಂಬೈಗೆ ಸಾರಿ ದುಬೈಗೆ ಟ್ರಾವೆಲ್ ಮಾಡಬೇಕು. ಆ ಕಾರಣದಾಗಿ ಪಿಚ್ಚು ದುಬೈ ಯಾವ ರೀತಿ ಇದೆ ಅಂತ ಭಾರತಕ್ಕೆ ಚೆನ್ನಾಗಿ ಅರಿತಿದೆ ಅಂತ ಹೇಳಬೇಕು. ಆಸ್ಟ್ರೇಲಿಯಾಗಿಂತ ಚೆನ್ನಾಗಿ ಅರ್ತಿದೆ ಅಂತ ಹೇಳ್ಬೇಕು. ಯಾಕಂದರೆ ಮೂರಕ್ಕೆ ಮೂರು ಪಂದ್ಯ ಇಲ್ಲೇ ಆಡಿ ಗೆದ್ದಿರೋ ಕಾರಣದಾಗಿ ಚೆನ್ನಾಗಿ ಅರ್ತಿದ್ದಾರೆ ನಮ್ಮ ಭಾರತ ತಂಡ ಅಂತ ಹೇಳಬೇಕು. ಇದೇ ಫಾರ್ಮ್ನ ಕಂಟಿನ್ಯೂ ಮಾಡ್ಕೊಳ್ಳಿ, ಇದೊಂದು ಅಡ್ವಾಂಟೇಜ್ನ ಭಾರತ ತಂಡ ಉಪಯೋಗಿಸ್ಕೊಳ್ಳಿ ಅಂತ ಬಯಸೋಣ. ಏನಂತೀರ ಕನ್ಸ ಕಮೆಂಟ್ ಮಾಡಿ. ಇದೇ ರೀತಿ ಯೂಸ್ಫುಲ್ ಮಾಹಿತಿಯಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ ಭಾರತ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸೋನ್ ಚಾಂಪಿಯನ್ಸ್ ಟ್ರೋಫಿದು ಏನಂತೀರಾ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. Tata, bye bye, see you soon. Jai R C B India.